ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ವರ್ಣಗೌರಿಯ ಹಬ್ಬದ ಬಗ್ಗೆ ಸಂಕಲ್ಪ, ಪೂಜೆ ವಿಧಾನ ಎಲ್ಲನೂ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಈಗ ಸ್ವರ್ಣಗೌರಿಗೆ ನಾವು 16 ಬಗೆಯಲ್ಲಿ ಯಾಕೆ ಪೂಜೆಯನ್ನು ಮಾಡ್ತೀವಿ ಅಂದರೆ 16 ಎಳೆ ದಾರವನ್ನು ಹಾಕ್ತೀವಿ, ಆಮೇಲೆ 16 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕ್ತೀವಿ. ಇನ್ನು 16 ಬಗೆಯ ಮಹತ್ವ ಏನು ಅಂತ, ಇನ್ನು ಗೌರಿಯ ಮರದ ಬಾಗಿಣದಲ್ಲಿ ನಾವು ಯಾವ್ಯಾವ ಪದಾರ್ಥಗಳನ್ನು ಇಡಬೇಕು, ಅದರ ಮಹತ್ವ ಏನು ತಿಳ್ಕೊಂಡು, ಹಾಗೆಯೇ 16 ಬಗೆಯ ಮಹತ್ವನೂ ತಿಳ್ಕೊಳ್ಳೋಣಂತೆ. ಮೊದಲನೇದಾಗಿ ಮರದ ಬಾಗಿಣದ ಬಗ್ಗೆ ತಿಳ್ಕೊಳ್ಳೋಣ. ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಸಂಕೇತವಾಗಿ ನಾವು ಮರದ ಬಾಗಿಣವನ್ನು ಕೊಡಬೇಕು. ಮರದಲ್ಲಿ ಮರ ಅಂತಂದರೆ ಬಿದಿರು ಅಂತಂದರೆ ವಂಶ ಅಭಿವೃದ್ಧಿ ಆಗುವಂತಹ ಸಂಕೇತ. ಹಾಗಾಗಿ ಮರದ ಬಾಗಿಣವನ್ನು ನಾವು ಕೊಟ್ಟರೆ ನಮ್ಮ ವಂಶ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆವಾಗವಾಗ ನಾವು ಶುಭ ಕಾರ್ಯಗಳಲ್ಲಿ, ಮದುವೆಗಳಲ್ಲಿ, ಇನ್ನು ವ್ರತಗಳು ಮಾಡಿದಾಗ ತಪ್ಪದೆ ಮರದ ಬಾಗಿಣವನ್ನು ಕೊಡಬೇಕು. ಗೌರಿಯ ಪೂಜೆ ಮಾಡಿದಾಗ ತಪ್ಪದೆ ಕೊಡಬೇಕು. ಹಾಗಾಗಿ ಮರದ ಬಾಗಿಣವನ್ನು ನಾವು ತಯಾರು ಮಾಡ್ಕೊತೀವಲ್ವ, ಅದರೊಳಗಡೆ ಯಾವ್ಯಾವ ಪದಾರ್ಥಗಳನ್ನು ಇಡಬೇಕು ಅಂದರೆ,
ಇಲ್ಲೆರಡು ಮರವನ್ನು ತೊಗೊಂಡಿದ್ದೀನಿ. ಇದು ನಮ್ಮ ಮನೇಲೇ ಇತ್ತು, ಹಾಗಾಗಿ ಎಲ್ಲ ನೀಟಾಗಿ ಮನೇಲಿರೋದೇ ಆದರೆ ನೀಟಾಗಿ ತೊಳಿಬೇಕು. ತೊಳೆದು ಒಣಗಿಸ್ಬಿಟ್ಟು ಆಮೇಲೆ ಇದಕ್ಕೆ ಈ ಥರ ಅರಿಶಿನವನ್ನು ಮತ್ತು ಕುಂಕುಮವನ್ನು ಎರಡೂ ಕಡೆ ನಾನಿಲ್ಲಿ ಹಚ್ಚಿಟ್ಟಿದ್ದೀನಿ. ನಾನೀಗ ಈ ಕಡೆ ತೋರಿಸ್ತೀನಿ ನಿಮಗೆ. ಈ ಥರ ಒಂಚೂರು ನೀರು ಕೈ ಮಾಡಿಕೊಂಡು ಈ ಥರ ಅರಿಶಿನವನ್ನು ಹಚ್ಚಬೇಕು. ಈಗ ಮರದಲ್ಲಿ ಏನೇನು ಇಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲ ಪದಾರ್ಥಗಳನ್ನು ಹಾಕೋದಕ್ಕೆ ಈ ಥರ ಕವರ್ಗಳನ್ನ ಮಾಡ್ಕೋಬೇಕು. ಪ್ಲಾಸ್ಟಿಕಲ್ಲಿ ಕೊಡೋದಕ್ಕಿಂತ ಈ ಥರ ಕೊಡೋದು ಒಳ್ಳೆಯದು. ಈ ಥರ ನಾನು ಕವರ್ ಮಾಡಿದ್ದೀನಿ ನೋಡಿರಿ. ಈ ಥರ ನ್ಯೂಸ್ ಪೇಪರ್ ಇದ್ದರೆ ಪೇಪರು, ಇನ್ಯಾವುದಾದ್ರೂ ಬೇರೆ ಪೇಪರ್ಸ್ ಇರುತ್ತಲ್ಲ ಮನೆಯಲ್ಲಿ, ಆ ಪೇಪರ್ಸ್ ಎಲ್ಲ ಹಾಕಿ ಕವರ್ ಆಗುತ್ತೆ ಅವಾಗ ನಮಗೆ. ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿಗೆ, ಬೇಳೆಗೆ ಆ ಥರ. ಇದಿಷ್ಟು ಮಾಡಿ ಇಟ್ಕೊಂಡ್ಮೇಲೆ ಈಗ ಈ ಮರದಲ್ಲಿ ಏನೇನನ್ನು ಹಾಕಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ಒಂದು ಪೇಪರನ್ನು ಹಾಕಬೇಕು. ಇಲ್ಲ ಅಂತಂದರೆ ಊಟದ ಎಲೆ ಆದರೂ ಪರವಾಗಿಲ್ಲ, ಒಂದು ಊಟದ ಎಲೆ ಅಥವಾ ಬಾಳೆ ಎಲೆ ಯಾವುದಿದೆಯೋ ಅದನ್ನು ಹಾಕಬೇಕು. ಹಾಕಿಬಿಟ್ಟು ಇದರಲ್ಲಿ ಈಗ ಫಸ್ಟ್ ಇದರಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಬಿಡೋಣ ಏನೇನು ಕೊಡಬೇಕು ಅನ್ನೋದು. ಒಂದು ಸ್ವಲ್ಪ ದೊಡ್ಡದಾಗೆ ತೊಗೋಬೇಕು ಈ ಥರ. ಇದರಲ್ಲಿ ಫಸ್ಟ್ ಅಕ್ಕಿಯನ್ನು ಹಾಕಬೇಕು. ಅಕ್ಕಿ ಮತ್ತು ಬೆಲ್ಲವನ್ನು ಹಾಕಬೇಕು.
ನೋಡಿ, ಏನು ಸೋರಲ್ಲ, ಏನೂ ಆಗಲ್ಲ. ಈ ಥರ ಹಾಕಿ ಬೆಲ್ಲವನ್ನು ಇದರೊಳಗೆ ಹಾಕಿ ಇಡಬೇಕು. ಎಷ್ಟು ಕೊಡಬೇಕು ಅಂತಂದರೆ ಒಬ್ಬ ಮುತ್ತೈದೆ ಊಟವನ್ನು ಮಾಡಬೇಕು ಒಪ್ಪತ್ತು, ಅಷ್ಟು ಕೊಡಬೇಕು. ಇಷ್ಟಿಷ್ಟೇ ಅಕ್ಕಿ ಬೇಳೆ ಎಲ್ಲ ಕೊಡಬಾರ್ದು. ಇಷ್ಟು ಅಕ್ಕಿಯನ್ನು ಇದೇ ಥರ ಏನೇನು ಹಾಕಬೇಕು ಅಂತ ಹೇಳ್ತೀನಿ ನಾನು ನಿಮಗೆ. ಆಮೇಲೆ ಇದು ತೊಗರಿಬೇಳೆಯನ್ನು ಹಾಕಬೇಕು. ನೋಡಿರಿ, ಈ ಥರ ಎಲ್ಲ ಪದಾರ್ಥಗಳನ್ನು ಈ ಥರ ಕವರ್ಗಳು ಮಾಡಿ ಇಟ್ಕೋಬೇಕು, ಅದರಲ್ಲಿ ಹಾಕಬೇಕು. ನೋಡಿರಿ, ಇಲ್ಲಿ ಕಡಲೆಬೇಳೆ ಇಟ್ಕೊಂಡಿದ್ದೀನಿ ನಾನು, ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ. ನೋಡಿರಿ, ನಾನು ಇಲ್ಲಿ ಬನ್ಸಿ ರವೆ, ಉಪ್ಪಿಟ್ಟು ರವೆ ಏನಂತೀವಲ್ಲೋ ಅದನ್ನು ತೊಗೊಂಡಿದ್ದೀನಿ. ಇಲ್ಲಾಂದರೆ ಗೋಧಿ ಹಿಟ್ಟನ್ನು ಕೊಡ್ಬೋದು. ಯಾವುದಾದ್ರೂ ಒಂದು ಭಕ್ಷ್ಯಕ್ಕೆ ಅಂತ ಕೊಡ್ತೀವಿ ಅಷ್ಟೇ, ಸಿಹಿ ಮಾಡ್ಕೊಂಡು ತಿನ್ನೋಕ್ಕೆ ಅಂತ. ಸಜ್ಜಿಗೆ ಏನಾದರೂ ಪರವಾಗಿಲ್ಲ. ಇದು ಹೆಸರುಬೇಳೆ ಪದಾರ್ಥಗಳನ್ನು ಇಟ್ಟಿದ್ದೀನಿ. ಆಮೇಲೆ ಅರಿಶಿನ ಕುಂಕುಮ, ಇದು ಮರದ ಬಾಗಿಣ ಸಾಮಾನು, ಬಳೆಗಳು, ತೆಂಗಿನಕಾಯಿ ಇದಿಷ್ಟಿಟ್ಟ ಮೇಲೆ ಆಮೇಲೆ ವೀಳ್ಯದೆಲೆ. ನಾನಿಲ್ಲಿ 5 ಅಡಿಕೆ 5 ಅರಿಶಿನ ಬೇರು ತೊಗೊಂಡಿದ್ದೀನಿ. ಅರಿಶಿನ ಬೇರು ಯಾವಾಗ್ಲೂ ಈ ಥರ ಮಕ್ಕಳಿರೋ ಬೇರುಗಳೇ ತೊಗೋಬೇಕು. ಈ ಥರ ಪೂಜೆಗೂ ಅಷ್ಟೇ, ಕೊಡೋದಕ್ಕೂ ಅಷ್ಟೇ, ಈ ಥರ ಮಕ್ಕಳಿರಬೇಕು. ಮಕ್ಕಳಿರೋ ಬೇರನ್ನೇ ತೊಗೊಂಡು ನಾನಿಲ್ಲಿ 5 ಅಡಿಕೆ 5 ಅರಿಶಿನ ಬೇರು ಮತ್ತು ದಕ್ಷಿಣೆಯನ್ನು ಇಡ್ತಾಯಿದ್ದೀನಿ. ಎಲೆನೂ ಅಷ್ಟೇ, ವೀಳ್ಯದೆಲೆ 4 ಅಥವಾ 5 ಇಡಬೇಕು.
ಇದ್ರ ಜೊತೆಗೆ 5 ಥರದ ಹಣ್ಣುಗಳನ್ನು ಇಡ್ಬೋದು. ಮತ್ತು ಸೀರೆ ಇಲ್ಲ ಅಂತಂದರೆ ಬ್ಲೌಸ್ ಪೀಸ್ ಇಟ್ಟರು ನಡೆಯುತ್ತೆ. ಮತ್ತು ತೆಂಗಿನಕಾಯನ್ನು ಇಡಬೇಕು, ಇಲ್ಲಾಂದರೆ ಒಣ ಕೊಬ್ಬರಿನಾದರೂ ಇಡಬೇಕು. ಹೀಗೆ ನಾನು ಸದ್ಯ ಏನಿತ್ತೋ ಅದನ್ನಷ್ಟೇ ತೋರಿಸಿದ್ದೀನಿ ಮನೆಯಲ್ಲಿರೋದು. ಹೀಗೆ ಎಲ್ಲ ಪದಾರ್ಥಗಳನ್ನು ಇಟ್ಟು ಮರದ ಬಾಗಿಣವನ್ನು ಮುತ್ತೈದೆಗೆ ಕೊಡಬೇಕಾಗತ್ತೆ.
ಮರವನ್ನು ಈ ಥರ ಮುಚ್ಚಬೇಕು. ಇದಕ್ಕೆ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಮಂತ್ರಾಕ್ಷತೆ ಕಾಳು ಏರಿಸಿ, ಗೆಜ್ಜೆ ವಸ್ತ್ರ ಏರಿಸಿ, ಹೂವನ್ನು ಇದಕ್ಕೆ ಏರಿಸ್ಬಿಡಿ. ಇದನ್ನು ಅವ್ರಿಗೆ ಮುಡ್ಕೊಳ್ಳೋಕೆ ಕೊಡಿ, ಆಯಿತಾ? ಇದನ್ನು ಇದ್ರ ಮೇಲೆ ಏರಿಸಿದ್ದು ಅವ್ರಿಗೆ ಮುಡ್ಕೊಳ್ಳೋಕ್ಕೆ ಕೊಡ್ಬೋದು. ಮೊದಲಿಗೆ ಅರಿಶಿನ ಕುಂಕುಮವನ್ನು ಮುತ್ತೈದೆಗೆ ಕೊಡಬೇಕು ಹಚ್ಕೊಳ್ಳೋಕ್ಕೆ. ಅವ್ರು ಹಚ್ಕೊಂಡಾದಮೇಲೆ ಅರಿಶಿನವನ್ನು ಈ ಥರ ನೀರಲ್ಲಿ ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಅರಿಶಿನವನ್ನು ಚೆನ್ನಾಗಿ ಕಾಲಿಗೆ ಹಚ್ಚಬೇಕು. ಎಲ್ಲೂ ಬಿಡ್ದಂಗೆ ಹಚ್ಚಬೇಕು. ಸಂಧಿ ಎಲ್ಲ ಸ್ವಲ್ಪ ಸ್ವಲ್ಪ ಹಿಂಗೆ ಹಿಂಗೆ ಸವ್ರು ಬಿಡ್ತಾರೆ ಕೆಲವೊಬ್ಬರು, ಆ ಥರ ಮಾಡಬಾರ್ದು. ಅರಿಶಿನ ಚೆನ್ನಾಗಿ ಎಷ್ಟೊಂದು ತೊಗೊಂಡು ಕೈಯಲ್ಲಿ ನೀರು ಹಾಕ್ಕೊಂಡು ಅದನ್ನು ಕಲಿಸ್ಕೊಂಡು ಪಾದ ಫುಲ್ಲು ಕಾಲೆಲ್ಲ ಹಚ್ಚಬೇಕು. ಪಾದಗಳಿಗೆ, ಎರಡೂ ಪಾದಗಳಿಗೆ ಹಚ್ಚಿ ಆಮೇಲೆ ನೀವು ಕೈ ತೊಳ್ಕೊಂಬರ್ಬೇಕು. ಕೈ ತೊಳ್ಕೊಂಡಾದಮೇಲೆ ಮತ್ತೆ ತಿರ್ಗಾ ಅರಿಶಿನ ಕುಂಕುಮವನ್ನು ಕೊಡಬೇಕು. ಕೊಟ್ಟಾದಮೇಲೆ ಹೂವನ್ನು ಕೊಡಬೇಕು. ಹೂವನ್ನು ಕೊಟ್ಟಾದಮೇಲೆ ಕೆಲವ್ರ ಕಡೆ ಉಡಿ ತುಂಬ್ತಾರೆ. ಅಕ್ಕಿ ಅಡಿಕೆಯನ್ನು ಉಡಿ ತುಂಬಿಟ್ಟು ಆಮೇಲೆ ಮರದ ಬಾಗಿಣವನ್ನು ಕೊಡ್ತಾರೆ. ಸೆರಗಿನ ತುದಿಯನ್ನು ಹಿಂಗೆ ಹಿಡ್ಕೋಬೇಕು. ಹೂವನ್ನು ಮುತ್ತೈದೆಗೆ ಕೊಟ್ಬಿಡ್ಬೇಕು. ಇದನ್ನು ಕೊಟ್ಬಿಟ್ಟು ಅವ್ರು ಮುಡ್ಕೊಂಡಾದಮೇಲೆ ತಾಂಬೂಲವನ್ನು ಇದ್ರ ಮೇಲೆ ಇಟ್ಟು ಕೊಡ್ಬೋದು, ಒಳಗಡೆ ಇಟ್ಟು ಕೊಡ್ಬೋದು, ಹೆಂಗಾದರೂ ಮಾಡ್ಬೋದು. ಈ ಥರ ಹಿಡ್ಕೋಬೇಕು. ಸೆರಗಿನ ತುದಿ ಬರಬೇಕು. ಯಾಕೆ ಅಂದರೆ ಈ ಸೆರಗಿನ ತುದಿಯಲ್ಲಿ ಸೀತಾದೇವಿ ವಾಸವಾಗಿರ್ತಾಳೆ. ಹಾಗಾಗಿ ನಾವು ಮಂತ್ರಾಕ್ಷತೆ ಕಾಳನ್ನು ಗುರುಗಳ ಹತ್ರ ಅಥವಾ ಎಲ್ಲರೂ ಹೋದಲ್ಲಿ, ದೇವಸ್ಥಾನಗಳಿಗೆ ಹೋದಲ್ಲಿ ಯಾರಾದರೂ ದೊಡ್ಡವರು ಮಂತ್ರಾಕ್ಷತೆಯನ್ನು ಕೊಡ್ತಾರೆ ಅಂದರೆ, ಗುರುಗಳು ಕೊಡ್ತಾರೆ ಅಂದರೆ ಆವಾಗ ಈ ಸೆರಗಿನ ತುದಿಯಲ್ಲಿ, ಈ ತುದಿಯಲ್ಲಿನೇ ಮಂತ್ರಾಕ್ಷತೆಯನ್ನು ಇಸ್ಕೋಬೇಕು. ಆಯಿತಾ? ಅದನ್ನು ಹಿಂಗೆ ಹಿಡ್ಕೊಂಡು ಎತ್ಬಿಟ್ಟು ನಾನೀಗ ಒಂದು ಮಂತ್ರವನ್ನು ಹೇಳ್ತೀನಿ, ಅದನ್ನು ಹೇಳ್ಕೊಂಡು ಮರದ ಬಾಗಿಣವನ್ನು ಕೊಡಬೇಕು. ಇಸ್ಕೊಳ್ಳೋರು ಮಾತ್ರ ಪೂರ್ವಕ್ಕಿರಬೇಕು. ಅವ್ರನ್ನ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂಡಿಸ್ಬೇಕು. ನೀವು ಪಶ್ಚಿಮಕ್ಕೆ ತಿರುಗಿ ಕೊಟ್ಟರು ನಡೆಯುತ್ತೆ. ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತೆ ನಿರಾಮಯೇ ಮಯಾ ದತ್ತೌ ಹಿತೇ ಶೂರ್ಪೌ ಜಾನಕಿ ಸ್ವೀಕೃತಂ ತ್ವಯ ಅಂತ ಹೇಳಬೇಕು. ಅಂದರೆ ರಾಮಪತ್ನಿಯಾಗಿ, ಆಮೇಲೆ ಪುಣ್ಯಮೂರ್ತಿಯಾಗಿ, ಸೀತಾದೇವಿಯಾಗಿ, ಜಾನಕಿಯಾಗಿ ನನ್ನ ಒಂದು ಮರದ ಬಾಗಿಣವನ್ನು ತಗೊಂಡು ಮಂತ್ರವನ್ನು ಹೇಳ್ಕೊಂಡು ಮರದ ಬಾಗಿಣವನ್ನು ಕೊಡಬೇಕು. ಅವರು ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತಿ ನಿರಾಮಯೇ ತ್ವಯಾ ದತ್ತೌ ಹಿಮೇ ಶೂರ್ಪೌ ಜಾನಕಿ ಸ್ವೀಕೃತಂ ಮಯ ಅಂತ ಹೇಳಿ ಅವರು ಇಸ್ಕೊಳ್ಳೋರು ಇಸ್ಕೊತಾರೆ. ಇಷ್ಟಾದಮೇಲೆ 3 ಸಲ ಈ ಥರ ತೂಗಬೇಕು, 3 ಸಲ ಈ ಥರ ಅಡ್ಡಡ್ಡ. ಹಿಂಗಾದಮೇಲೆ ತೆಗೆದು ಮರದ ಬಾಗಿಣವನ್ನು ಅವ್ರಿಗೆ ತೋರಿಸ್ಬೇಕು. ಒಂದು ಸಲ ಈ ಥರ ತೋರಿಸಿ ಮತ್ತೆ ಮುಚ್ಚಿಬಿಟ್ಟು ನೀವು ಮರದ ಬಾಗಿಣವನ್ನು ಕೊಡಬೇಕು. ಕೆಲವ್ರು ಏನು ಮಾಡ್ತಾರೆ, ಇಟ್ಟು ಕೊಟ್ಬಿಟ್ಟು ನಮಸ್ಕಾರವನ್ನು ಮಾಡ್ತಾರೆ. ಆಮೇಲೆ ಇಲ್ಲ ಕೆಲವರು ಈ ಥರ ಇಟ್ಬಿಟ್ಟೇ ಕೊಟ್ಟು ನಮಸ್ಕಾರವನ್ನು ಮಾಡ್ತಾರೆ. ಹೆಂಗಾದರೂ ಮಾಡ್ಬೋದು. ಈ ಥರ ಕೊಟ್ಟರೆ ಶ್ರೇಷ್ಠ. ಇದನ್ನು ಮುಚ್ಚು ಬಾಗಿಣ ಅಂತ ಕರೀತಾರೆ. ಮುಚ್ಚು ಬಾಗಿಣವನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಕೆಲವರು ತೆಗೆದುಬಿಟ್ಟು ಕೊಡ್ತಾರೆ, ಕೆಲವರು ಮುಚ್ಚಿಬಿಟ್ಟು ಕೊಡ್ತಾರೆ. ಹೆಂಗಾದರೂ ಕೊಡ್ಬೋದು, ಏನೂ ತೊಂದರೆ ಇಲ್ಲ.
ಈ ರೀತಿಯಾಗಿ ಮರದ ಬಾಗಿಣವನ್ನು ಕೊಡಬೇಕಾಗತ್ತೆ.
ಇನ್ನು ಮರದಲ್ಲಿ ಒಂದು ಮುತ್ತುಗದ ಎಲೆಯನ್ನು ಹಾಕಿಬಿಟ್ಟು
ಅರಿಶಿನ ಕುಂಕುಮವನ್ನು ಮೊದಲನೇದಾಗಿ ಇಡಬೇಕು. ಅರಿಶಿನದಲ್ಲಿ ಗೌರಿ ದೇವಿ ಇರ್ತಾಳೆ, ಕುಂಕುಮದಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಹಾಗಾಗಿ ಅರಿಶಿನ ಕುಂಕುಮವನ್ನು ಇಡಬೇಕು. ಆಮೇಲೆ ಕನ್ನಡಿಯಲ್ಲಿ ರೂಪಲಕ್ಷ್ಮಿ ಇರ್ತಾಳೆ, ಬಾಚಣಿಗೆಯಲ್ಲಿ ಶೃಂಗಾರ ಲಕ್ಷ್ಮಿ ಇರ್ತಾಳೆ, ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ ಇರ್ತಾಳೆ, ಮತ್ತು ಅಕ್ಕಿ ಇಡ್ತೀವಲ್ವ, ಅಕ್ಕಿಯಲ್ಲಿ ಶ್ರೀಲಕ್ಷ್ಮಿ ಇರ್ತಾಳೆ. ಇನ್ನು ತೊಗರಿ ಬೇಳೆಯಲ್ಲಿ ವರಲಕ್ಷ್ಮಿ ಇರ್ತಾಳೆ, ಉದ್ದಿನ ಬೇಳೆಯಲ್ಲಿ ಸಿದ್ಧಿಲಕ್ಷ್ಮಿ ಇರ್ತಾಳೆ, ತೆಂಗಿನಕಾಯಿಯಲ್ಲಿ ಸಂತಾನ ಲಕ್ಷ್ಮಿ ಇರ್ತಾಳೆ, ಹೆಸರು ಬೇಳೆಯಲ್ಲಿ ವಿದ್ಯಾಲಕ್ಷ್ಮಿ ಇರ್ತಾಳೆ, ವಿಳೆದೆಲೆಯಲ್ಲಿ ಧನಲಕ್ಷ್ಮಿ ಇರ್ತಾಳೆ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ ಇರ್ತಾಳೆ. ಇನ್ನು ಹಣ್ಣುಗಳು ಇಡ್ತೀವಲ್ವ, ಹಣ್ಣುಗಳಲ್ಲಿ ಜ್ಞಾನಲಕ್ಷ್ಮಿ ಇರ್ತಾಳೆ, ಬೆಲ್ಲದಲ್ಲಿ ರಸಲಕ್ಷ್ಮಿ ಇರ್ತಾಳೆ. ಹೀಗೆ ಎಲ್ಲ ಲಕ್ಷ್ಮೀ ದೇವಿಯರ ಸನ್ನಿಧಾನ ಒಂದು ಮರದ ಬಾಗಿಣದಲ್ಲಿ ಇರುತ್ತೆ. ಲಕ್ಷ್ಮೀನಾರಾಯಣರ ಸನ್ನಿಧಾನ ಮರದಲ್ಲಿ ಇರುತ್ತೆ. ಹಾಗೆಯೇ ನಾವು ಇಡ್ತಕ್ಕಂತಹ ಎಲ್ಲ ಪದಾರ್ಥಗಳಲ್ಲೂ ಲಕ್ಷ್ಮಿಯ ಸನ್ನಿಧಾನ ಇರುತ್ತೆ. ಹಾಗಾಗಿ ತುಂಬ ಶ್ರೇಷ್ಠವಾದದ್ದು ಮರದ ಬಾಗಿಣವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ನಾವು ಈ ಒಂದು ಗೌರಿ ಹಬ್ಬದ ದಿನ ಮರದ ಬಾಗಿಣವನ್ನು ಕೊಡ್ಬೋದು. ಬೆಳಗ್ಗೆ ನಿಮಗೆ ಕೊಡೋದಕ್ಕಾಗಿಲ್ಲ ಅಂತಂದರೆ ಗೌರಿಗೆ ಮರದ ಬಾಗಿಣವನ್ನು ತೋರಿಸ್ಬಿಟ್ಟು ಕೊಟ್ಬಿಟ್ಟು ಗೌರಿಗೆ ಎತ್ತಿಟ್ಟಿರಿ. ನೀವು ಸಂಜೆ ಹೊತ್ತಲ್ಲೂ ಮರದ ಬಾಗಿಣವನ್ನು ಮುತ್ತೈದೆಯನ್ನು ಕರೆದು ಕೊಡ್ಬೋದು, ಇಲ್ಲ ನೀವೇ ತೊಗೊಂಡು ಹೋಗಿ ಮುತ್ತೈದೆ ಮನೆಗೆ ಹೋಗಿ ಕೊಟ್ಟು ಬರ್ಬೋದು. ಇನ್ನು ಸೀರೆಯ ಸೆರಗಿನಲ್ಲಿ ಸೀತಾದೇವಿಯ ಸನ್ನಿಧಾನ ಇರುತ್ತೆ. ಸೌಭಾಗ್ಯ ರೂಪದಲ್ಲಿ ಸೀತಾದೇವಿ ಇರ್ತಾಳೆ. ಹಾಗಾಗಿ ನಾವು ಸೆರಗನ್ನು ಹಿಡಿದು ಮರದ ಬಾಗಿಣವನ್ನು ಕೊಡಬೇಕು. ಇನ್ನು 16 ಸುಮಂಗಲಿ ದೇವತೆಗಳನ್ನು ಸಾಕ್ಷಿಯಾಗಿ ನಾವು ಮರದ ಬಾಗಿಣವನ್ನು ಕೊಡಬೇಕು. 16 ಬಗೆ ಅಂತ ಹೇಳಿದ್ನಲ್ಲ, ಇದೇ 16 ಸುಮಂಗಲಿ ದೇವತೆಗಳನ್ನು ನಾವು ನೆನೆದು ಈ ಒಂದು ಗೌರಿ ಪೂಜೆಯನ್ನು ಮಾಡ್ತೀವಿ. ಯಾರ್ಯಾರು 16 ಸುಮಂಗಲಿ ದೇವತೆಗಳು, ಯಾಕೆ ನಾವು ಇವರ ಸ್ಮರಣೆಯನ್ನು ಮಾಡಬೇಕು ಅಂತಂದರೆ, 16 ದೇವತೆಗಳ ಸ್ಮರಣೆಯನ್ನು ಮಾಡೋದ್ರಿಂದ ಸಂಸಾರದಲ್ಲಿ ಯಾವುದೇ ರೀತಿಯ ಕಷ್ಟ, ನೋವು, ದುಃಖಗಳು ಬಂದರೂ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾರೆ. ಹಾಗಾಗಿ ಅವರನ್ನು ನೆನೆದು ನಾವು ಬಾಗಿಣವನ್ನು ಕೊಡೋದ್ರಿಂದ, ಅವರನ್ನು ನೆನೆದು ನಾವು ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳಿಂದ ನಮ್ಮನ್ನು ಸುಲಭವಾಗಿ ಪಾರು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಈ ಒಂದು ಸ್ವರ್ಣಗೌರಿ ವ್ರತದಲ್ಲಿ 16 ದೇವತೆಗಳನ್ನು ಸ್ಮರಣೆ ಮಾಡಿಕೊಂಡು 16 ಎಳೆ ದಾರ, 16 ಗಂಟು ಹಾಕಿಬಿಟ್ಟು ಪೂಜೆ ಮಾಡ್ತೀವಿ. ಮತ್ತು 16 ದೇವತೆಗಳ ಸಾಕ್ಷಿಯಾಗಿ ನಾವು 16 ಲೆಕ್ಕದಲ್ಲಿ ಎಲ್ಲ ಬಗೆಯ ಪೂಜೆಯನ್ನು ನಾವು ಈ ಒಂದು ಸ್ವರ್ಣಗೌರಿ ವ್ರತದಲ್ಲಿ ಮಾಡ್ತೀವಿ. ಯಾರ್ಯಾರು 16 ದೇವತೆಗಳು ಅಂತಂದರೆ ಗೌರಿ, ಪದ್ಮ, ಶುಚಿ, ಮೇಧಾ, ಸಾವಿತ್ರಿ, ವಿಜಯ, ಜಯ, ದೇವಸೇನಾ ಸಹ ಮಾತರಲೋಕ ಮಾತರ ಶಾಂತಿ ಪೃಥ್ವಿ ಧೃತಿ ತುಷ್ಟಿ ಸ್ವಧಾದೇವಿ. ಹೀಗೆ 16 ದೇವತೆಗಳ ಸ್ಮರಣೆಯನ್ನು ಮಾಡಿಬಿಟ್ಟು ನಾವು ಈ ಒಂದು ಸ್ವರ್ಣಗೌರಿ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಯಾಕೆ ನಾವು 16 ಬಗೆಯಲ್ಲಿ ಸ್ವರ್ಣಗೌರಿ ಪೂಜೆಯನ್ನು ಮಾಡ್ತೀವಿ, 16 ದೇವತೆಗಳು ಯಾರ್ಯಾರು ಅಂತ ತಿಳ್ಕೊಂಡ್ರಲ್ಲ. ಈಗ ಮರದ ಬಾಗಿನದಲ್ಲಿ ಹಾಕ್ತಕ್ಕಂತಹ ಪದಾರ್ಥಗಳ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಇನ್ನು ಅರಿಶಿಣದ ದಾನವನ್ನು ಮಾಡೋದ್ರಿಂದ ರೋಗ ನಿವಾರಣೆ ಆಗುತ್ತೆ, ಹಾಗೆ ಸೌಮಂಗಲ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಕುಂಕುಮವನ್ನು ದಾನ ಮಾಡೋದ್ರಿಂದ ದೃಷ್ಟಿದೋಷ ಏನಾದರೂ ಇದ್ದರೆ ಅದು ಪರಿಹಾರ ಆಗುತ್ತೆ, ಕೋಪ, ಹಠಮಾರಿತನ ಇಂಥದ್ದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಸಿಂಧೂರವನ್ನು ದಾನ ಮಾಡೋದ್ರಿಂದ ಸತಿಪತಿಯರಲ್ಲಿ ಕಲಹ ಇದ್ದರೆ ನಿವಾರಣೆ ಆಗುತ್ತೆ. ಮತ್ತು ಕನ್ನಡಿಯನ್ನು ದಾನ ಮಾಡೋದ್ರಿಂದ ವಾಸ್ತು ದೋಷ ಏನಾದರೂ ಇದ್ದರೆ ಮನೆಯಲ್ಲಿ ಅದು ಕಡಿಮೆ ಆಗುತ್ತೆ. ಮತ್ತು ದೃಷ್ಟಿ ದೋಷ ಏನಾದರೂ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ. ಮತ್ತು ಬಾಚಣಿಕೆಯನ್ನು ದಾನವಾಗಿ ಕೊಡೋದ್ರಿಂದ ತಲೆಗೆ ಸಂಬಂಧಿಸಿದಂತಹ ಕಾಯಿಲೆಗಳು ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ. ಮತ್ತು ಯೋಚನೆ, ತುಂಬ ಯೋಚನೆ ಆಗ್ತಾಯಿದೆ, ಚಿಂತೆ ಇದೆ ಅನ್ನೋರು ಬಾಚಣಿಗೆಯನ್ನು ದಾನವಾಗಿ ಕೊಡಬೇಕು. ಆಮೇಲೆ ಕಾಡಿಗೆಯನ್ನು ದಾನವಾಗಿ ಕೊಡೋದ್ರಿಂದ ಕಣ್ಣಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇನ್ನು ಅಕ್ಕಿಯನ್ನು ದಾನವಾಗಿ ಕೊಡೋದ್ರಿಂದ ಆರೋಗ್ಯ ಭಾಗ್ಯ ಲಭಿಸುತ್ತೆ ಮತ್ತು ಬಡತನ ಕಡಿಮೆ ಆಗುತ್ತೆ. ಆಮೇಲೆ ತೊಗರಿಬೇಳೆ ದಾನವಾಗಿ ಕೊಡೋದ್ರಿಂದ ಕುಜದೋಷ ಏನಾದರೂ ಇದ್ದರೆ ನಿವಾರಣೆ ಆಗುತ್ತೆ. ಆಮೇಲೆ ರಜಸ್ವಲ ದೋಷಗಳು ಏನಾದರೂ ಇದ್ದರೆ ಅದನ್ನು ಪರಿಹಾರ ಆಗುತ್ತೆ. ಯಾರಿಗಾದರೂ ಮದುವೆ ತುಂಬ ನಿಧಾನ ಆಗ್ತಾ ಇದೆ ಅಂತಂದರೆ ತೊಗರಿಬೇಳೆ ದಾನವನ್ನು ಕೊಡೋದ್ರಿಂದ ಇನ್ನು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ಉದ್ದಿನ ಬೇಳೆಯನ್ನು ದಾನವಾಗಿ ಕೊಡೋದ್ರಿಂದ ಪಿತೃಶಾಪಗಳಿದ್ದರೆ ನಿವಾರಣೆ ಆಗುತ್ತೆ. ಆಮೇಲೆ ಅಪಮೃತ್ಯು ಏನಾದರೂ ಇದ್ದರೆ ಪರಿಹಾರ ಆಗುತ್ತೆ. ಆಮೇಲೆ ತೆಂಗಿನಕಾಯನ್ನು ದಾನವಾಗಿ ಕೊಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಸಂತಾನ ಸಮಸ್ಯೆಗಳು ಏನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ. ಆಮೇಲೆ ವೀಳ್ಯದೆಲೆಯನ್ನು ದಾನವಾಗಿ ಕೊಡೋದ್ರಿಂದ ಧನಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಹಣದ ಸಮಸ್ಯೆ ಕಡಿಮೆ ಆಗುತ್ತೆ. ಇನ್ನು ಅಡಿಕೆ ಪೂಗಿ ಫಲವನ್ನು ದಾನವಾಗಿ ಕೊಡೋದ್ರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಬಯಕೆಗಳೇನಾದರೂ ಇದ್ದರೆ ಈಡೇರುತ್ತೆ. ಇನ್ನು ನಾನಾ ವಿಧವಾದಂಥ ಹಣ್ಣುಗಳು, ಪಂಚಫಲಗಳು ದಾನವಾಗಿ ಕೊಡೋದ್ರಿಂದ ನಿಮ್ಮ ನಿಮ್ಮ ಮನೆಗಳಲ್ಲಿ ಕಾರ್ಯಗಳು ನಡೀತಾ ಇಲ್ಲ ಅಂತಂದರೆ ಹೀಗೆ ಹಣ್ಣುಗಳು ದಾನವಾಗಿ ಕೊಡೋದ್ರಿಂದ ಕಾರ್ಯಗಳು ಸರಾಗವಾಗಿ ನಡೆಯುತ್ತೆ. ಇನ್ನು ಬೆಲ್ಲ ದಾನವಾಗಿ ಕೊಡೋದ್ರಿಂದ ನಿತ್ಯ ದಾರಿದ್ರ್ಯ ಕಡಿಮೆ ಆಗುತ್ತೆ. ಮತ್ತು ವಸ್ತ್ರದಾನ ಮಾಡೋದ್ರಿಂದ ವಸ್ತ್ರ ದಾರಿದ್ರ್ಯ ಕಡಿಮೆ ಆಗುತ್ತೆ. ಹೆಸರುಬೇಳೆ ದಾನವಾಗಿ ಕೊಡೋದ್ರಿಂದ ದೇವಿಗೆ ಇಷ್ಟವಾದಂತಹ ಧಾನ್ಯ, ಹಾಗಾಗಿ ವಿದ್ಯಾವಂತರಾಗ್ತಾರೆ ಅಂತ ಹೇಳ್ಬೋದು. ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸು ಏನಾದರೂ ಇದ್ದರೆ ಅದೂ ಕಡಿಮೆ ಆಗುತ್ತೆ.
ಹೀಗೆ ನಾವು ಮರದ ಬಾಗಿಣದಲ್ಲಿ ಇಟ್ಟು ಕೊಡುವಂತಹ ಎಲ್ಲ ಮಂಗಳ ದ್ರವ್ಯಗಳಿಗೂ ಒಂದೊಂದು ಮಹತ್ವ ಇದೆ ಸ್ನೇಹಿತರೆ. ಸುಮ್ಮನೆ ದಾನವಾಗಿ ಕೊಡ್ತೀವಿ ಅಂತ ನಾವು ಕೊಡೋದಲ್ಲ, ಭಗವಂತನಲ್ಲಿ ಸ್ಮರಣೆಯನ್ನು ಮಾಡ್ತಾ ಯಾವುದೇ ಒಂದು ದೋಷ ಇದ್ರೂ ಪರಿಹಾರ ಆಗಲಿ ಮತ್ತು ದೀರ್ಘವಾಗಿ ಸೌಮಂಗಲ್ಯತ್ವ ಪ್ರಾಪ್ತಿಯಾಗಲಿ ಅಂತ ಬೇಡ್ಕೊಂಡು ದಕ್ಷಿಣೆ ಸಮೇತವಾಗಿ ದಾನವನ್ನು ಕೊಡಬೇಕು. ಎಲ್ಲರೂ ಸ್ವರ್ಣಗೌರಿ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.